ಪ್ರತಿಷ್ಠಿತ ಮೈಸೂರು ವಿಶ್ವವಿದ್ಯಾನಿಲಯ ಮತ್ತು GSS ಸಮೂಹ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ನಡೆದಂತಹ ಈ ಒಂದು ಫಿಟ್ ಮೈಸೂರು ಒಂದು ಅಭಿಯಾನ ಈಗ 2 ವರ್ಷವನ್ನು ಪೂರೈಸ್ತಾ ಇರುವಂಥ ಸಂದರ್ಭದಲ್ಲಿ ಇಂದು ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಸಂಸದರಾಗಿರುವಂಥ ಸುನಿಲ್ ಬೋಸ್ ಅವರು ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮುಖಾಂತರ ಈ ಒಂದು ಅಭಿಯಾನ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ಈ ಕುರಿತು ನಮ್ಮ ಜೊತೆ ಮಾತಾಡೋದಕ್ಕೆ ಈಗ ಸುನಿಲ್ ಬೋಸ್ ಅವರು ಇದ್ದಾರೆ. ಸರ್, ಈಗ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ ಅಂತ?
ನೋಡಿ, ಮೈಸೂರು ಒಂದು ಸಾಂಸ್ಕೃತಿಕ ನಗರ. ಇಲ್ಲಿ ಇರೋದೇ ನಮ್ಮದೊಂದು ಹೆಮ್ಮೆಯ ವಿಷಯ. ಆ ಮೈಸೂರಲ್ಲಿ GSS, ಮೈಸೂರು corporation ಮತ್ತು ಈ ಮೈಸೂರು ಯೂನಿವರ್ಸಿಟಿ, ಹಲವು ಸಂಘ ಸಂಸ್ಥೆಗಳು ಸೇರಿ ಇವತ್ತು ನಮ್ಮ ನಡಿಗೆ ಆರೋಗ್ಯದ ಕಡೆಗೆ ಅಂತ ಒಂದು ಸ್ಲೋಗನ್ ಇಟ್ಕೊಂಡು, ಹಾಗೆಯೇ ಮೈಸೂರು ನಗರವನ್ನು ಸ್ವಚ್ಛತೆ ನಗರವಾಗಿ ಕಾಪಾಡ್ಕೋಬೇಕು ಅಂತ ಎರಡೂ ಗುರಿಯಾಗಿ ಇಟ್ಕೊಂಡು ಮಾಡಿದಂಥ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ. ಇವತ್ತು ಸುಮಾರು 8,000 ರಿಂದ 10,000 ಜನ ಇದರಲ್ಲಿ ಭಾಗಿಯಾಗಿದ್ದರು. ನಾನು ಕೂಡ ಇದರಲ್ಲಿ ಭಾಗಿಯಾಗಿ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆ ಮೈಸೂರಿನಾಗಿ ಇಲ್ಲೇ ನಾವು ಹುಟ್ಟಿ ಬೆಳೆದಿರೋದ್ರಿಂದ ನಮಗೂ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ. ಇದೊಂದು ಏನು ಇದು ಮೂಲ ಉದ್ದೇಶ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ತಮ್ಮ ಆರೋಗ್ಯ ಕಡೆ ಗಮನವನ್ನು ಕೊಡಿ. ಯಾಕೆ ಆರೋಗ್ಯನೇ ಎಲ್ಲ ಮುಖ್ಯ. ಏನಿದ್ರೂ ಆರೋಗ್ಯ ಇಲ್ಲ ಅಂದರೆ ಜೀವನದಲ್ಲಿ ತುಂಬ ಕಷ್ಟ ಅಂತ ಒಂದು ಥೀಮ್ ಹಿಡ್ಕೊಂಡು ಮಾಡಿರೋಂಥದ್ದು. ಅದನ್ನು ಎಲ್ರಿಗೂ ಪ್ರತಿದಿನ ತಮ್ಮ ಆರೋಗ್ಯದ ಕಡೆ 1 ಅವರ್ ತಮಗೆ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ವ್ಯಾಯಾಮ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ 1 ಅವರ್ ತಮ್ಮನ್ನು ತೊಡಗಿಸ್ಕೊಂಡು ಆರೋಗ್ಯವನ್ನು ಕಾಪಾಡಲಿ ಅಂತ ಹೇಳ್ತೀನಿ.
ಇವತ್ತು ನಾವು ಅಂದ್ಕೊಂಡಂಗೆ ತುಂಬ ಮೈಸೂರಿನ ಜನತೆ ಇದಕ್ಕೆ ಕಾರ್ಯಕ್ರಮಕ್ಕೆ ಸೇರಿ ಕಾರ್ಯಕ್ರಮನ ಯಶಸ್ಸು ಮಾಡಿಕೊಟ್ಟಿದ್ದಾರೆ.
ಏ ಬನ್ನಿ, ಮುಂದೆ ಬನ್ನಿ, ಏ ಬಿಡು.
ನಮ್ಮ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಆಗಿತ್ತು, ಸ್ವಚ್ಛ ಮೈಸೂರು, ಆರೋಗ್ಯದ ಮೈಸೂರು, ಹಸಿರು ಮೈಸೂರು ಅನ್ನೋ ಕಾನ್ಸೆಪ್ಟ್ ಅಡಿಯಲ್ಲಿ ಎಲ್ಲರೂ ಸಹ ಇದಕ್ಕೆ ಜನರಿಗೆ ಉತ್ತೇಜನ ನೀಡಬೇಕಂತ ಕೋರಿದ್ವಿ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ಶಾಸಕರು ಎಲ್ಲರೂ ಸಹ ಭಾಗವಹಿಸಿ ಜಿಲ್ಲಾ ಮಟ್ಟದ ಅಧಿಕಾರಿಗಳೆಲ್ಲ ಯಶಸ್ವಿ ಮಾಡಿದ್ದಾರೆ. ಹಾಗಾಗಿ ಸರ್ವರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಇವತ್ತಿನ ದಿನ ಮೈಸೂರು ಯೂನಿವರ್ಸಿಟಿ ಹಾಗೂ ಬೇರೆ ಆರ್ಗನೈಸೇಷನ್ ಅವರು ಸೇರಿಬಿಟ್ಟು ಫಿಟ್ ಮೈಸೂರು ಅಂತ ಹೇಳಿ ಒಂದು ವಾಕಥಾನ್ ಇವೆಂಟನ್ನು ಇಟ್ಕೊಂಡಿದ್ರು. Nothing better than a walking event. ಬೇರೆ ಇವೆಂಟ್ಗಿಂತ walkathon, it sends a message that health is wealth ಅಂತ ಹೇಳಿ. ಮೈಸೂರಿಯನ್ಸು ತುಂಬ ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದಾರೆ. So they have sent a message that wellness is health ಅಂತ ಹೇಳಿ. ಇದರಲ್ಲಿ ನಾನು ಭಾಗಿಯಾಗಿದ್ದೆ, ತುಂಬ ಖುಷಿಯಾಯಿತು. Thank.
ಎಲ್ಲರಿಗೂ ಅಭಿನಂದನೆಗಳು. ಇದು ಎಲ್ಲ ಕಾರ್ಯಕ್ರಮ ಒಗ್ಗೂಡಾಗಿ ಮಾಡಿದ್ದೀವಿ. ಎಲ್ಲ ಸಂಸ್ಥೆಯವರು, ನಮ್ಮ ವಿಶ್ವವಿದ್ಯಾಲಯದ ಸಾರ್ವಜನಿಕ ಎಲ್ಲರೂ ಸೇರಿ ಈ ಕಾರ್ಯ ಯಶಸ್ವಿಯಾಗಿದೆ. ತಮಗೂ ಸಹ ಸಹಕಾರಕ್ಕೆ ನಮ್ಮ ವಿಶ್ವವಿದ್ಯಾಲಯ ಪರವಾಗಿ ಅಭಿನಂದನೆಗಳು ಸರ್.
ನಮ್ಮ ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆರಂಭ ಆಯಿತು, ಈಗ 2 ವರ್ಷ ಸಕ್ಸಸ್ ಆಗೋಯ್ತು. ಮುಂದಿನ ದಿನಗಳಲ್ಲಿ ಯಾವ ಥರ ಅಂತ?
ಇದು ಮೂವ್ಮೆಂಟ್ ಆಗುತ್ತೆ. ಮೈಸೂರಲ್ಲೇ ನಿರಂತರವಾಗಿ ನಡೆಯುತ್ತೆ. ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಇದನ್ನ ಅಭ್ಯಾಸ ಮಾಡಬೇಕು ಅಂತಿದ್ದೀವಿ. ಬೇರೆ ಬೇರೆ ಊರುಗಳಿಂದ ಇವತ್ತು ಅಬ್ಸರ್ವರ್ಸ್ ಬಂದಿದ್ದಾರೆ. ಎಲ್ಲರೂ ತನ್ನ ತನ್ನ ಊರುಗಳಲ್ಲಿ ಅವರವರ ಊರುಗಳ ಹೆಸರುಗಳನ್ನು ಹಾಕ್ಕೊಂಡು fit Bengaluru, fit Mysuru, fit Belgaum ಹೀಗೆ ಒಂದೊಂದು ಕಡೆನೂ ಮಾಡಬೇಕು ಅಂತ ಇದ್ದಾರೆ.
ನಮ್ಮಿಂದ ಸ್ಫೂರ್ತಿ ತಗೊಂಡಂಥ ಎಲ್ಲರಿಗೂ ಶುಭವಾಗಲಿ. ಯೂನಿವರ್ಸಿಟಿ ತುಂಬ ದೊಡ್ಡ ಪ್ರಮಾಣದಲ್ಲಿ VC ಸರು ಮತ್ತು ರಿಜಿಸ್ಟ್ರಾರ್ ಮೇಡಮ್ ಇದಕ್ಕೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ದಾರೆ.
ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಡೀತಾ ಇದೆ.
ನಮ್ಮ ನಿರೀಕ್ಷೆಗೆ ತಕ್ಕಂತೆ ನಡೀತಾ ಇದೆ. ಮೈಸೂರಿನ ಜನ ಸ್ಪಂದಿಸ್ತಾರೆ. ಮೈಸೂರು ಯಾವತ್ತೂ ನಂಬರ್ 1. ಅದು ಎಲ್ಲ ವಿಷಯಗಳಲ್ಲಿ ಭಾವನಾತ್ಮಕವಾಗೂ ಮೈಸೂರು ಕೈ ಹಿಡಿಯುತ್ತೆ. ಹಾಗಾಗಿ ಮೈಸೂರಿನ ಋಣವನ್ನು ತೀರಿಸಬೇಕು ಅಂತ ನಮ್ಮ ಕಾನ್ಸೆಪ್ಟು ಮಾಡ್ತೀವಿ.
ಹಾಗಾಗಿ ವೆದರು ಸಹ ನಮ್ಮನ್ನು ಕೈ ಹಿಡಿದಿದೆ.
ವೆದರು ಕೈ ಹಿಡಿದಿದೆ.
ವೆದರು ಭಾರಿ ಮುಖ್ಯ. ಸೊ ಚಳಿ ಇತ್ತು, ಇವತ್ತು ಸ್ವಲ್ಪ ಚಳಿ ಕಡಿಮೆ ಇದೆ. ಸೊ ಹಾಗಾಗಿ ಎಲ್ಲ ಸಾರ್ವಜನಿಕರು ಭಾರಿ ಉತ್ಸಾಹದಿಂದ ಬಂದು ನಮ್ಮ ಜೊತೆ <laughs> ಆತಂಕ ಇರಬೇಕು, ಆತಂಕ ಇದ್ದಾಗಲೇ ಯಶಸ್ವಿ ಆಗೋದು.
ಮಳೆ ಬಂದೇ ಆತಂಕ ಇತ್ತಲ್ವಾ?
ತುಂಬ ಧನ್ಯವಾದ.
Thank you sir. ಇದಿಷ್ಟು ಮೈಸೂರಿನಲ್ಲಿ ನಡೆದಂತಹ ಒಂದು ಫಿಟ್ ಮೈಸೂರು ಕಾರ್ಯಕ್ರಮದ ಒಂದು 2ನೇ ವರ್ಷದ ಅಭಿಯಾನದಲ್ಲಿ ಪಾಲ್ಗೊಂಡಂತಹ ಗಣ್ಯರು ಹೇಳಿದಂಥ ತಮ್ಮ ಮನದಾಳದ ಮಾತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.